CM Siddaramaiah ನೇತೃತ್ವದಲ್ಲಿ ಮಹತ್ವದ ಮೀಟಿಂಗ್ ನಡೆಯುತ್ತೆ. ಕೆಲವು ಕ್ಷಣಗಳಲ್ಲಿ ಮಹತ್ವದ ಕ್ಯಾಬಿನೆಟ್ ಸಂಪುಟ ಸಭೆ ನಡೆಯುತ್ತೆ. ಕೆಲವೇ ಕ್ಷಣಗಳಲ್ಲಿ ಮಹತ್ವದ ಸಚಿವ ಸಂಪುಟ ಸಭೆ ನಡೆಯಲಿದೆ. ಸಿಎಂ Siddaramaiah ಅವರ ನೇತೃತ್ವದಲ್ಲಿ ಮಹತ್ವದ ಮೀಟಿಂಗ್ ನಡೆಯುತ್ತೆ. ರಾಜ್ಯದಲ್ಲಿ ಮತ್ತೊಂದು ಅಣುಸ್ಥಾವರ ಸ್ಥಾಪನೆಗೆ ಅಸ್ತು ಅನ್ನತ್ತ ಹಾಗಾದ್ರೆ ಮಹತ್ವದ ಸಭೆಯ ಚರ್ಚೆಯಲ್ಲಿ ಕ್ಯಾಬಿನೆಟ್ ಸಭೆಯಲ್ಲಿ ಇಂದು ಅನುಮೋದನೆ ಸಿಗುವಂತಹ ಸಾಧ್ಯತೆ ಕೂಡ ದಟ್ಟವಾಗಿ ಕೇಳಿ ಬರ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಮಹತ್ವದ ಸಂಪುಟ ಸಭೆ ನಡೆಯುತ್ತೆ. ಸಿಎಂ Siddaramaiah ಅವರ ನೇತೃತ್ವದಲ್ಲಿ ರಾಜ್ಯದಲ್ಲಿ ಮತ್ತೊಂದು ಅಣುಸ್ಥಾವರ ಸ್ಥಾಪನೆ ಆಗಬೇಕು ಅನ್ನುವಂತಹ ಕೂಗು ಕೇಳಿ ಬರ್ತಾ ಇದೆ. ಹಾಗಾಗಿ ಅನುಮೋದನೆ ಕೂಡ ಸಿಗುವಂತಹ ಚಾನ್ಸಸ್ ಇದೆ. ಪರಮಾಣು ವಿದ್ಯುತ್ ಅಣುಸ್ಥಾವರದ ಸ್ಥಾಪನೆ ಆಗಬೇಕು ಅನ್ನುವಂಥ ಅಳಲು ಹಲವಾರು ದಿನಗಳಿಂದ ಕೇಳಿ ಬರ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಆ ಭೂಮಿ ಹೇಗಿದೆ ಅಥವಾ ಆ ನೇಚರ್ ಹೊಂದ್ಕೊಳ್ಳುತ್ತಾ ಎಲ್ಲವನ್ನ ಕೂಡ ವರದಿ ಮಾಡಿಕೊಂಡು ಇವತ್ತು ಕ್ಯಾಬಿನೆಟ್ ಸಭೆಯಲ್ಲಿ ಸಿಎಂ Siddaramaiah ಅವರ ಮುಂದೆ ಎಲ್ಲವನ್ನ ಕೂಡ ಹೇಳ್ತಾ ಹೋಗ್ತಾರೆ, ಮಾಹಿತಿಗಳನ್ನ ರವಾನೆ ಮಾಡ್ತಾ ಹೋಗ್ತಾರೆ. ತದನಂತರದಲ್ಲಿ ಸಿಎಂ Siddaramaiah ಅವರು ಅನುಮೋದನೆಯನ್ನ ಕೊಡ್ತಾರೆ. ಯಾಕಂತ ಹೇಳಿದ್ರೆ ಅಣುಸ್ಥಾವರದಿಂದ ಕೆಲವೊಂದಷ್ಟು ಅನುಕೂಲಗಳಿಗಿಂತ ಅನಾನುಕೂಲವೂ ಕೂಡ ಅಷ್ಟೇ ಪ್ರಮಾಣದಲ್ಲಿರ್ತವೆ. ಹಾಗಾಗಿ ಅಣುಸ್ಥಾವರದ ಸ್ಥಾಪನೆಗೆ ಅಸ್ತು ಅನ್ನತ್ತ ರಾಜ್ಯ ಸರ್ಕಾರ ಅನ್ನೋದನ್ನ ಕೂಡ ನೋಡಬೇಕು. ಇನ್ನು ಅಣುಸ್ಥಾವರದ ಸ್ಥಾಪನೆಗೆ ಕೆಲವೊಂದಷ್ಟು ಸ್ಥಳಗಳನ್ನ ಕೂಡ ಗುರುತಿಸಲಾಗಿದೆ. ಅಂದ್ರೆ ಕೇವಲ ವ್ಯವಹಾರದ ದೃಷ್ಟಿಯಿಂದ ಮಾತ್ರ ಅಲ್ಲ, ಆರ್ಥಿಕವಾಗಿ ನಮ್ಮ ರಾಜ್ಯ ಸರ್ಕಾರವು ಕೂಡ ಮುನ್ನೆಲೆಗೆ ಬರಬೇಕಾಗತ್ತೆ. ಹಾಗಾಗಿ ರಾಜ್ಯದಲ್ಲಿ ಮತ್ತೊಂದು ಅಣುಸ್ಥಾವರದ ಸ್ಥಾಪನೆ ಆಗಬೇಕು ಅನ್ನುವಂತಹ ಚರ್ಚೆ ಸುದೀರ್ಘವಾಗಿತ್ತು. ಕ್ಯಾಬಿನೆಟ್ ಸಭೆ ಇವತ್ತು ನಡೆಯುತ್ತೆ, ಅದರ ಅನುಮೋದನೆ ಸಿಗುವಂತಹ ಸಾಧ್ಯತೆ ಇದೆ. ಪರಮಾಣು ವಿದ್ಯುತ್ ಅಣುಸ್ಥಾವರದ ಸ್ಥಾಪನೆಗೆ ಚಿಂತನೆ ನಡೀತಾ ಇರುವುದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ನಡೆಯುತ್ತೆ. ಅಣುಸ್ಥಾವರಕ್ಕೆ ಅಸ್ತು ಅಂತಾರ ಕಾದು ನೋಡಬೇಕು. ಇದ್ರ ಮಧ್ಯದಲ್ಲಿ ಪರಮಾಣು ವಿದ್ಯುತ್ ಅಣುಸ್ಥಾವರದ ಸ್ಥಾಪನೆಗೆ ಚಿಂತನೆ ನಡೀತಾ ಇದೆ. ಅಣು ವಿದ್ಯುತ್ ಸ್ಥಾವರ ಸ್ಥಾಪನೆಯ ಸಂಬಂಧ ಸುದೀರ್ಘವಾದಂತಹ ಚರ್ಚೆ ನಡೆಯುತ್ತೆ. ಅಣುಸ್ಥಾವರದ ಸ್ಥಾಪನೆಗೆ ಸಂಭಾವ್ಯ ಸ್ಥಳಗಳನ್ನ ಗುರುತು ಮಾಡಲಾಗಿದೆ. ಪ್ರಾಥಮಿಕ ಅಧ್ಯಯನವನ್ನ ನಡೆಸಿದೆ ರಾಜ್ಯ ಸರ್ಕಾರ. ಸಂಪುಟ ಸಭೆಯಲ್ಲಿ ತಾತ್ವಿಕ ಅನುಮೋದನೆ ಸಿಗುವ ಸಾಧ್ಯತೆ ಇದೆ. ಪರಮಾಣು ಸ್ಥಾವರಕ್ಕೆ ತಾತ್ವಿಕ ಅನುಮೋದನೆಯ ಸಾಧ್ಯತೆ ಇದೆ. ಈಗಾಗಲೇ ರಾಜ್ಯ ಸರ್ಕಾರ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಅಣುಸ್ಥಾವರವನ್ನ ಸ್ಥಾಪನೆ ಮಾಡಬೇಕು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕೆಲವೊಂದಷ್ಟು ಸ್ಥಳಗಳನ್ನ ಗುರುತು ಮಾಡಲಾಗಿದೆ. ಆ ಸ್ಥಳಗಳಲ್ಲಿ ಯಾವುದೇ ಕಾರಣಕ್ಕೂ ಕೃಷಿ ಭೂಮಿ ಆಗಿರಬಾರದು, ಅದ್ರ ಜೊತೆಗೆ ಫಲವತ್ತತೆ ಇರುವಂತಹ ಯಾವುದೇ ಬೆಳೆ ತೆಗೆಯುವಂತಹ ಜಾಗ ಕೂಡ ಆಗಿರಬಾರ್ದು. ಕೆಲವೊಂದಷ್ಟು ರೂಲ್ಸ್ ಕಂಡೀಷನ್ಸ್ ಅನ್ನೆಲ್ಲ ನೋಡಿಕೊಂಡು ರಾಜ್ಯ ಸರ್ಕಾರ ಈಗಾಗಲೇ ಪ್ರಾಥಮಿಕ ಅಧ್ಯಯನವನ್ನ ನಡೆಸಿದೆ. ಅಂದ್ರೆ ಇನ್ಫ್ಯಾಕ್ಟ್ ಹೇಳ್ಬೇಕು ಅಂತ ಹೇಳಿದ್ರೆ ಅಣುಸ್ಥಾವರವನ್ನ ನಿರ್ಮಾಣ ಮಾಡಿದಂತ ಪಕ್ಷದಲ್ಲಿ ಏನೇನು ಅಡ್ವಾಂಟೇಜ್ ಇರತ್ತೆ, ಹಾಗಾಗಿ ಉದ್ಯೋಗವನ್ನ ಕೂಡ ಗಮನದಲ್ಲಿ ಇಟ್ಕೊಂಡು ಈಗಾಗಲೇ ಪ್ರಾಥಮಿಕ ಅಧ್ಯಯನವನ್ನ ಕೂಡ ರಾಜ್ಯ ಸರ್ಕಾರ ನಡೆಸಿದೆ. ಸಂಪುಟ ಸಭೆಯಲ್ಲಿ ತಾತ್ವಿಕ ಅನುಮೋದನೆ ಸಿಗುವಂತಹ ಸಾಧ್ಯತೆ ಇದೆ. ಎಲ್ಲರೂ ಕೂಡ ಇದಕ್ಕೆ ಒಪ್ಪಿಗೆ ಸೂಚಿಸುವಂತಹ ಸಾಧ್ಯತೆ ಕೂಡ ದಟ್ಟವಾಗಿ ಕಂಡು ಬರ್ತಾ ಇದೆ. ಪರಮಾಣು ಸ್ಥಾವರಕ್ಕೆ ತಾತ್ವಿಕತೆಯಿಂದ ಅನುಮೋದನೆ ಸಿಗತ್ತಾ, ಇದನ್ನ ಕಾದು ನೋಡಬೇಕು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ನಡೆಯುತ್ತೆ. ಅಣು ವಿದ್ಯುತ್ ಸ್ಥಾವರದ ಸ್ಥಾಪನೆಯ ಸಂಬಂಧದ ಚರ್ಚೆ ಕೂಡ ನಡೆಯುತ್ತೆ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಕಿರಣ್, ಈಗಾಗಲೇ ಪರಮಾಣು ವಿದ್ಯುತ್ ಅಣುಸ್ಥಾವರಕ್ಕೆ ಸ್ಥಾಪನೆ ಆಗಬೇಕು ಅನ್ನೋದರ ಕುರಿತಾಗಿ ರಾಜ್ಯ ಸರ್ಕಾರ ಚಿಂತನೆಯನ್ನ ನಡೆಸ್ತಾ ಇದೆ. ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ತಾತ್ವಿಕ ಅನುಮೋದನೆ ಸಾಧ್ಯತೆ ಅಂತ ಕೂಡ ಹೇಳಲಾಗ್ತಾ ಇದೆ. ಏನಿದು ತಾತ್ವಿಕ ಅನುಮೋದನೆ? ಎಲ್ಲರೂ ಕೂಡ ಒಪ್ಪಿಗೆ ಸೂಚಿಸೋದೇ ತಾತ್ವಿಕ ಅನುಮೋದನೆನ? ಹೆಚ್ಚಿನ ಡೀಟೇಲ್ಸ್ ಏನಿದೆ?
ಎಸ್, ಇವತ್ತು ನಡೆಯುವಂತ ಸಚಿವ ಸಂಪುಟದ ಸಭೆಯಲ್ಲಿ ಪ್ರಮುಖವಾಗಿ ಎರಡು ವಿಚಾರಗಳು ಚರ್ಚೆಗೆ ಬರುವಂತದ್ದು. ಗ್ರಾಮಸ್ಥರ ವಿರೋಧದ ನಡುವೆ ಗುರುವಾರ ನಡೆಯುವಂತ ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ರಾಜ್ಯ ಸರ್ಕಾರ ಪರಮಾಣು ವಿದ್ಯುತ್ ಸ್ಥಾವರಕ್ಕೆ ಅನುಮೋದನೆ ನೀಡುವ ಎಲ್ಲಾ ಸಾಧ್ಯತೆಗಳು ಕಂಡು ಬರ್ತಾ ಇರ್ತಕ್ಕಂಥದ್ದು. ಕೊಪ್ಪಳ, ವಿಜಯಪುರ ಮತ್ತೆ ರಾಯಚೂರು ಮತ್ತು ಇತರ ಸ್ಥಳಗಳಲ್ಲಿ ಪ್ರಾಥಮಿಕ ಅಧ್ಯಯನವನ್ನು ಕೈಗೊಳ್ಳಕ್ಕೋಸ್ಕರ ಏನು ರಾಷ್ಟ್ರೀಯ ಅಣು ವಿದ್ಯುತ್ ನಿಗಮ ಏನಿದೆ ಸಚಿವ ಸಂಪುಟಕ್ಕೆ ಅನುಮೋದನೆಯನ್ನ ನೀಡುವಂತ ಎಲ್ಲಾ ಸಾಧ್ಯತೆಗಳು ಇರುವಂತದ್ದು. ಈ ವರ್ಷ ಕೇಂದ್ರ ಏನು ಬಜೆಟ್ ನಲ್ಲಿ ಭಾರತದಲ್ಲಿ ಸುದೀರ್ಘವಾಗಿ ಇಂಧನಗಳನ್ನ ಪರಿವರ್ತನೆಯನ್ನ ಕಾರ್ಯತಂತ್ರ ಭಾಗವಾಗಿ ಪರಮಾಣು ಶಕ್ತಿಯನ್ನು ಹೆಚ್ಚಿನ ಏನು ಒತ್ತನ್ನ ನೀಡಬೇಕು. ಈ ಮೂಲಕವಾಗಿ ಕೇಂದ್ರ ಸರ್ಕಾರ 2047ರ ಹೊತ್ತಿಗೆ 100 ಗಿಗಾವ್ಯಾಟ್ ಪರಮಾಣು ವಿದ್ಯುತ್ ಸ್ಥಾವರಗಳನ್ನ ಏನು ಗುರಿಯನ್ನ ಹೊಂದಿದೆ. ಈ ಮೂಲಕವಾಗಿ ಪಳೆಯುಳಿಕೆ ಇಂಧನಗಳನ್ನ ಇರುವಂತಹ ಹೊರೆಯನ್ನ ಕಡಿಮೆ ಮಾಡಿ ಪರಮಾಣು ವಿದ್ಯುತ್ ಮೂಲಕವಾಗಿ ವಿದ್ಯುತ್ತನ್ನ ಉಪಯೋಗ ಏನ್ ಬಳಕೆ ಏನಿದೆ ಅದನ್ನ ಜಾಸ್ತಿಯನ್ನ ಮಾಡಬೇಕು, ಇದರ ಉತ್ಪಾದನೆಯನ್ನ ಜಾಸ್ತಿ ಮಾಡುವ ಒಂದು ಉದ್ದೇಶವನ್ನ ಹೊಂದಿರತಕ್ಕಂಥದ್ದು. ಇದರ ಜೊತೆಯಲ್ಲಿ ಇವತ್ತು ನಡೆಯುವಂತ ಸಚಿವ ಸಂಪುಟ ಸಭೆಯಲ್ಲಿ ಏನು ಬಹಳ ಪ್ರಮುಖವಾದಂತ ವಿಚಾರ, ಇನ್ನೊಂದು ವಿಚಾರ ಏನು ಚರ್ಚೆಗೆ ಬರುವಂತದ್ದು, ಏನು ಜುಲೈ 4ರಂದು ನಡೆದಂತ RCB ಕಾಲ್ತುಳಿತ ಪ್ರಕರಣ, ಏನು RCBಯ ವಿಜಯೋತ್ಸವದ ಸಂದರ್ಭದಲ್ಲಿ 11 ಜನರ ಸಾವಿಗೆ ಅಂತ ಕಾರಣ ಆಗಿತ್ತು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೈಕಲ್ ಡಿಕುನ್ನಾ ಅವರ ಏನು ಆಯೋಗದಲ್ಲಿ ಒಂದು ವರದಿಯನ್ನ ಏನು ಸರ್ಕಾರಕ್ಕೆ ಈಗಾಗಲೇ ಸಿಎಂ Siddaramaiah ಏನು ವರದಿಯನ್ನು ಸಲ್ಲಿಸಿತ್ತು. ಆ ವಿಚಾರ ಇವತ್ತು ಈಗಾಗಲೇ ಚರ್ಚೆ ಆಗುವಂತ ಎಲ್ಲಾ ಸಾಧ್ಯತೆ ಇದೆ. ಈ ಮೂಲ ಇನ್ನೊಂದು ವಿಚಾರ ಬಹಳ ಪ್ರಮುಖವಾದಂತದ್ದು ಅಂತ ಹೇಳಿದ್ರೆ, ದೇವನಹಳ್ಳಿಯ ಬಳಿಯ ರಕ್ಷಣಾ ಮತ್ತು ಏರೋಸ್ಪೇಸ್ ಪಾರ್ಕ್ 177 ಎಕರೆಯ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳ ಏನು ಸರ್ಕಾರ ಅಧಿಸೂಚನೆಯನ್ನ ಸರ್ಕಾರ ಈಗಾಗಲೇ ಹಿಂಪಡೆದುಕೊಂಡಿತ್ತು. ಈ ವಿಚಾರವೂ ಸಹ ಇವತ್ತು
ಓಕೆ ಕಿರಣ್, ಇದ್ರ ಜೊತೆಗೆ ಈಗ ಅಣುಸ್ಥಾವರದಿಂದ ರಾಜ್ಯಕ್ಕಾಗುವಂತ ಅನುಕೂಲ ಏನು, ಬೇರೆ ಏನಾದ್ರೂ ಉದ್ದೇಶ ಇಟ್ಕೊಂಡು ಸ್ಥಾಪನೆಗೆ ಅಸ್ತು ಅಂತ ಹೇಳ್ತಾ ಇರೋದ ರಾಜ್ಯ ಸರ್ಕಾರ ಅಂತ?
ಚರ್ಚೆ ಆಗುವ ಎಲ್ಲ ಸಾಧ್ಯತೆ. ಈಗಾಗಲೇ ಕೇಂದ್ರ ಸರ್ಕಾರ ಎಲ್ಲ ರಾಜ್ಯ ಸರ್ಕಾರಗಳಿಗೆ ಏನು ಅಣು ವಿದ್ಯುತ್ ಸ್ಥಾವರಗಳ ಸ್ಥಾಪನೆಗೆ ಹೆಚ್ಚಿನ ಒತ್ತು ನೀಡಬೇಕು ಅಂತ ಹೇಳಿ ಬಜೆಟ್ ನಲ್ಲಿ ಹೆಚ್ಚುವರಿ ಹಣವನ್ನ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಆ ಮೂಲಕವಾಗಿ ಅಣು ವಿದ್ಯುತ್ ಸ್ಥಾವರಗಳನ್ನ ವಿದ್ಯುತ್ ಅನ್ನ ಉಪಯೋಗಿಸಿ ಪಳವಳಿಕೆ ಇಂಧನಗಳ ಬಳಕೆಯನ್ನು ಕಡಿಮೆ ಮಾಡಬೇಕು ಎನ್ನುವ ಒಂದು ಉದ್ದೇಶದಿಂದಾಗಿ ಕೇಂದ್ರ ಸರ್ಕಾರದ ಒಂದು ಅಧಿಸೂಚನೆಯ ಮೇರೆಗೆ ಇವತ್ತು ರಾಜ್ಯ ಸರ್ಕಾರ ಅಣು ವಿದ್ಯುತ್ ಸ್ಥಾವರಗಳ ವಿಚಾರವಾಗಿ ಇವತ್ತು ಸಚಿವ ಸಂಪುಟ ಸಭೆಯಲ್ಲಿ ಈ ವಿಚಾರ ಚರ್ಚೆ ಆಗುವ ಎಲ್ಲ ಸಾಧ್ಯತೆಗಳು ಇರುವಂತದ್ದು.
Thank you Kiran ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಕೆಲವೇ ಕ್ಷಣಗಳಲ್ಲಿ ಮಹತ್ವದ ಕ್ಯಾಬಿನೆಟ್ ಸಭೆ ನಡೆಯುತ್ತೆ. ಮುಖ್ಯವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಕೆಲವೊಂದಷ್ಟು ಸ್ಥಳಗಳನ್ನು ಕೂಡ ಗುರುತಿಸಲಾಗಿದೆ ರಾಜ್ಯ ಸರ್ಕಾರ. ಹಾಗಾಗಿ ಇವತ್ತು ನಡೆಯುವಂತಹ ಮಹತ್ವದ ಸಭೆಯಲ್ಲಿ ಡಿಸಿಷನ್ ಹೇಗೆ ತೆಗೆದುಕೊಳ್ಳಲಾಗುತ್ತೆ, ಈಗಾಗಲೇ ಪ್ರಾಥಮಿಕ ಅಧ್ಯಯನವನ್ನು ಕೂಡ ರಾಜ್ಯ ಸರ್ಕಾರ ನಡೆಸಿದೆ. ಸಂಪುಟ ಸಭೆಯಲ್ಲಿ ತಾತ್ವಿಕ ಅನುಮೋದನೆ ಸಿಗುವಂತಹ ಸಾಧ್ಯತೆ ಕೂಡ ಇದೆ. ಗ್ರೀನ್ ಸಿಗ್ನಲ್ ಸಿಕ್ತು ಅಂತಾನೆ ಅರ್ಥ. ಯಾಕಂತ ಹೇಳಿದ್ರೆ ಈಗ ಪ್ರತಿನಿಧಿ ಕೂಡ ಹೇಳ್ತಾ ಇದ್ರು, ಅಂದ್ರೆ ಕೇಂದ್ರ ಸರ್ಕಾರವು ಕೂಡ ಅನುದಾನವನ್ನ ಕೊಟ್ಟಿರುವಂತಹ ರೀತಿಯಲ್ಲಿ ಗಮನಿಸೋದಾದ್ರೆ ರಾಜ್ಯದಲ್ಲಿ ಹೊಸ ಅಣುಸ್ಥಾವರಗೆ ಚಾಲನೆ ಕೂಡ ಸಿಗಬಹುದು.